Hi friends, Oneindia Kannada defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ಈಗಾಗಲೇ 2 ವರ್ಷ ಪೂರೈಸಿದ್ದು ಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ. ಯುಕ್ರೇನ್ ಈಗ ಭಾರೀ ಸಂಕಷ್ಟಕ್ಕೆ ಸಿಲುಕಿದೆ. ಹೀಗಾಗಿ America ಸೇರಿದಂತೆ ಪಾಶ್ಚಿಮಾತ್ಯರ ಬಳಿ ಸಾಕಷ್ಟು ಸಹಾಯವನ್ನ ಬೇಡ್ತಾ ಇದೆ ಯುಕ್ರೇನ್. ಮತ್ತೊಂದು ಕಡೆ ಯುಕ್ರೇನ್ ಈಗಾಗಲೇ ತನ್ನ ಲಕ್ಷಾಂತರ ಸೈನಿಕರು ಮತ್ತು ಪ್ರಜೆಗಳನ್ನ ಕಳೆದುಕೊಂಡಿದೆ. ಇದೇ ಕಾರಣಕ್ಕೆ ರಷ್ಯಾ ವಿರುದ್ಧ ಇದೀಗ ನ್ಯಾಟೋ ಪಡೆ ನೇರ ಅಖಾಡವನ್ನ ಪ್ರವೇಶ ಮಾಡುತ್ತೆ ಅನ್ನುವಂತಹ ಸುದ್ದಿ ಹಬ್ಬಿದೆ. 2022ರ ಫೆಬ್ರವರಿ 24ರಂದು ರಷ್ಯಾ ಸೇನೆ ಯುಕ್ರೇನ್ ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡಿತ್ತು. ಹೀಗೆ ಎರಡೂ ದೇಶಗಳ ನಡುವೆ ಭೀಕರ ಕದನ ಶುರುವಾಗಿತ್ತು. ರಷ್ಯಾ ಮತ್ತು ಯುಕ್ರೇನ್ ನಡುವೆ ಯುದ್ಧದ ಭೀಕರತೆ ಶುರುವಾಗಿ ಲಕ್ಷಾಂತರ ಜನ ಜೀವವನ್ನೇ ಬಿಟ್ಟಿದ್ದಾರೆ ಎಂಬ ಆರೋಪ ಇದೆ. ಹೀಗಿದ್ರೂ ಯುದ್ಧವನ್ನು ನಿಲ್ಲಿಸಲು ರಷ್ಯಾ ತಯಾರಿಲ್ಲ. ಹಾಗೆ ಯುಕ್ರೇನ್ ಕೂಡ ಹಠವನ್ನ ಬಿಟ್ಟು ಸಂಧಾನಕ್ಕೆ ಬರ್ತಾ ಇಲ್ಲ ಅಂತ ರಷ್ಯಾ ಆರೋಪಿಸ್ತಾ ಇದೆ. ಈ ಗಲಾಟೆ ನಡುವೆ ಈ ಯುದ್ಧವನ್ನ ಮುಂದುವರೆಸಲು ನ್ಯಾಟೋ ಪಡೆ ಸೈನಿಕರು ಖುದ್ದಾಗಿ ಅಖಾಡವನ್ನ ಪ್ರವೇಶ ಮಾಡ್ತಾ ಇದ್ದಾರೆ ಎಂಬ ಸುದ್ದಿ ಹಬ್ಬಿದ್ದು, ಈ ಬಗ್ಗೆ ನ್ಯಾಟೋ ಸ್ಪಷ್ಟನೆಯನ್ನ ನೀಡಿದೆ. NATO versus Russia guarantee. ಈಗ ಹೊರಬಿದ್ದಿರುವಂತಹ ಮಾಹಿತಿಯ ಪ್ರಕಾರ ಯುಕ್ರೇನ್ಗೆ ತನ್ನ ಸೇನಾ ಪಡೆ ಕಳುಹಿಸುವಂತಹ ಯಾವುದೇ ಯೋಜನೆಗಳು ಇಲ್ಲ ಅಂತ ನ್ಯಾಟೋ ಪಡೆ ತಿಳಿಸಿದೆ. ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ಜೇನ್ಸ್ ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಹೀಗೆ ನ್ಯಾಟೋ ಮಿತ್ರ ರಾಷ್ಟ್ರಗಳು ಯುಕ್ರೇನ್ಗೆ 2014ರಿಂದ ಕೂಡ ಬೆಂಬಲ ಹಾಗೆ ಸಹಕಾರವನ್ನು ನೀಡಿವೆ. ಆದರೂ ಇದೀಗ ನ್ಯಾಟೋ ಪಡೆಗಳನ್ನ ಯುದ್ಧ ಭೂಮಿಗೆ ಕಳುಹಿಸುವಂತಹ ಯಾವುದೇ ಯೋಜನೆ ನಮ್ಮ ಬಳಿ ಇಲ್ಲ ಅಂತ ಅಂದಿದ್ದಾರೆ. ಹೀಗಾಗಿ ರಷ್ಯಾ ವಿರುದ್ಧ ನೇರ ಯುದ್ಧಕ್ಕೆ ಸಿದ್ಧವಿಲ್ಲ ಎಂಬ ಸಂದೇಶವನ್ನ ನ್ಯಾಟೋ ನೀಡಿದಂತಾಗಿದೆ. 1,20,000 ಜನರ ಸಾವು. ಹೌದು, ಹೀಗೆ ಯುಕ್ರೇನ್ ಹಾಗೆ ರಷ್ಯಾ ನಡುವೆ ಘೋರ ಕಾಳಗ ನಡೀತಾ ಇದೆ. ಈ ಯುದ್ಧದಿಂದ ಇದುವರೆಗೂ 50,000 ನಾಗರಿಕರು ಮೃತಪಟ್ಟರೆ ಯುಕ್ರೇನ್ನ 70,000 ಸೈನಿಕರು ಜೀವವನ್ನ ಬಿಟ್ಟಿದ್ದಾರೆ ಎಂಬುದು ಯುಕ್ರೇನ್ ಆರೋಪ. ಈ ಮೂಲಕ ಒಟ್ಟಾರೆ 1,20,000 ಯುಕ್ರೇನ್ ಮೂಲದ ಜನರ ಜೀವ ಹೋಗಿದೆ ಅಂತ ಯುಕ್ರೇನ್ ಆರೋಪವನ್ನ ಮಾಡ್ತಾ ಇದೆ. ಈ ಎಲ್ಲ ಸಂಕಷ್ಟಗಳ ಮಧ್ಯೆ ಯುಕ್ರೇನ್ ಹಾಗೆ ರಷ್ಯಾ ಯುದ್ಧ 2 ವರ್ಷ ಪೂರೈಸಿದೆ. ಹೀಗಿದ್ದಾಗ ನ್ಯಾಟೋ ಪಡೆ ಕೂಡ ರಷ್ಯಾ ವಿರುದ್ಧ ನಮ್ದು ನೇರ ಯುದ್ಧ ಇಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ನೀಡಿದೆ. ಜಗತ್ತಿಗೆ ನೆಮ್ಮದಿ ಸಿಗೋದೇ ಇಲ್ವಾ? ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ನಿಲ್ಲದ ಹೊರತು ಜಗತ್ತು ನೆಮ್ಮದಿಯಾಗಿ ಇರಲು ಸಾಧ್ಯ ಇಲ್ಲ ಎಂಬ ಮಾತು ಕೇಳಿ ಬರ್ತಾ ಇದೆ. ಈಗಾಗಲೇ ಹಲವು ಬಾರಿ ವಿಶ್ವಸಂಸ್ಥೆ ಕೂಡ ಈ ಪ್ರಯತ್ನವನ್ನ ಮಾಡ್ತಾ ವಿಫಲವಾಗಿದೆ. ಅಲ್ಲದೆ ಮುಂದಿನ ಪರಿಸ್ಥಿತಿಯ ಬಗ್ಗೆ ಆತಂಕ ವ್ಯಕ್ತಪಡಿಸ್ತಾ ಇದ್ದು, ಯುದ್ಧವನ್ನ ಆದಷ್ಟು ಬೇಗ ನಿಲ್ಲಿಸಬೇಕು ಎಂಬ ಒತ್ತಡ ಜೋರಾಗಿದೆ. ಹೀಗಾಗಿ ಇದೆಲ್ಲ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
10, 9, 8, 7, 6, 5, 4, 3, 2, 1, 0.
Chandrayaan 3 ಮಿಷನ್ನ ಐತಿಹಾಸಿಕ ಯಶಸ್ಸಿನ ನಂತರ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ತನ್ನ ಮುಂದಿನ ಚಂದ್ರಯಾನ ಚಂದ್ರಯಾನ 4ಗೆ ಸಜ್ಜಾಗ್ತಾ ಇದೆ. ಇಸ್ರೋದ ಬಾಹ್ಯಾಕಾಶ ಅಪ್ಲಿಕೇಶನ್ ಕೇಂದ್ರ 2028ರಲ್ಲಿ ಚಂದ್ರಯಾನ 4 ಮಿಷನ್ ಅನ್ನು ಪ್ರಾರಂಭಿಸಲಾಗ್ತದೆ ಅಂತ ಹೇಳಿದ್ದಾರೆ. ಚಂದ್ರಯಾನ 4 ಇತ್ತೀಚೆಗೆ ಮುಕ್ತಾಯಗೊಂಡ ಚಂದ್ರಯಾನ 3 ಮಿಷನ್ನ ಸಾಧನೆಗಳನ್ನು ನಿರ್ಮಿಸುವಂತಹ ಗುರಿಯನ್ನು ಹೊಂದಿದೆ ಮತ್ತು ಇದು ಹೆಚ್ಚಿನ ಅಂದ್ರೆ ಕೆಲವೊಂದು ಮುಖ್ಯವಾದಂತಹ ಉದ್ದೇಶಗಳನ್ನ ಹೊಂದಿದ್ದು ಅದನ್ನ ನೆರವೇರಿಸಲಿಕ್ಕೆ ಪ್ರಯತ್ನ ಪಡುತ್ತೆ. ಇನ್ನು ಚಂದ್ರಯಾನ 4 ಯಶಸ್ವಿಯಾದರೆ ಚಂದ್ರನ ಮೇಲ್ಮೈಯಿಂದ ಮಾದರಿಗಳನ್ನು ಮರಳಿ ತರುವಂತಹ ನಾಲ್ಕನೇ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಭಾರತ ಪಾತ್ರವಾಗಲಿದೆ.
We regret the comment made by Turkey on a matter that is an internal affair of India and hope that it would refrain from making unsolicited comments on our internal matters in future.
Kashmir ವಿಚಾರಕ್ಕೆ ಸಂಬಂಧಿಸಿದಂತೆ ಟರ್ಕಿ ಮತ್ತು Pakistan ದ ಇತ್ತೀಚಿನ ಹೇಳಿಕೆಗಳಿಗೆ ಭಾರತ ತಕ್ಕ ಪ್ರತ್ಯುತ್ತರವನ್ನು ನೀಡಿದೆ. ವಿಶ್ವಸಂಸ್ಥೆ ವೇದಿಕೆಯಿಂದ ಕಾಶ್ಮೀರ ವಿಚಾರದಲ್ಲಿ Pakistan ಮತ್ತು ಟರ್ಕಿಗೆ ಭಾರತ ಛೀಮಾರಿ ಹಾಕಿದೆ. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯ 55ನೇ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡಿದ ಭಾರತದ ಪ್ರತಿನಿಧಿ ಅನುಪಮಾ ಸಿಂಗ್, ಕಾಶ್ಮೀರ ವಿಚಾರ ತನ್ನ ಆಂತರಿಕ ವಿಚಾರವಾಗಿದ್ದು ಯಾವುದೇ ದೇಶ ಇದರಲ್ಲಿ ಹಸ್ತಕ್ಷೇಪ ಮಾಡಬಾರದು ಅಂತ ಹೇಳಿದ್ದಾರೆ. ಅಲ್ಲದೆ ಮುಂದಿನ ಬಾರಿ ಟರ್ಕಿ ಇದನ್ನ ಪುನರಾವರ್ತನೆ ಮಾಡುವುದಿಲ್ಲ ಅಂತ ಭಾರತ ನಂಬ್ತದೆ ಅಂತ ಹೇಳಿದ್ದಾರೆ. ಅಂತಾರಾಷ್ಟ್ರೀಯ ವೇದಿಕೆಯನ್ನು ದುರುಪಯೋಗಪಡಿಸಿಕೊಳ್ಳುವ Pakistan ದ ಧೋರಣೆಯ ಬಗ್ಗೆ ಭಾರತ ಒಂದು ರೀತಿ ಬೇಸರವನ್ನು ವ್ಯಕ್ತಪಡಿಸಿದೆ. ಈ ಹಿಂದೆಯೂ Pakistan ವು ಕಾಶ್ಮೀರ ವಿಷಯವನ್ನ ವಿವಿಧ ವಿಷಯಗಳಲ್ಲಿ ಪ್ರಸ್ತಾಪಿಸಿತ್ತು. ಆದರೆ ಈ ಬಾರಿ ಟರ್ಕಿ Pakistan ವನ್ನ ಬೆಂಬಲಿಸಿದೆ ಅಂತ ಭಾರತದ ಪ್ರತಿನಿಧಿ ಅನುಪಮಾ ಸಿಂಗ್ ಹೇಳಿದ್ರು. ಭಾರತದ ಆಂತರಿಕ ವಿಷಯದ ಬಗ್ಗೆ ಟರ್ಕಿಯ ಹೇಳಿಕೆಗಳಿಂದ ನಮಗೆ ಸಮಸ್ಯೆ ಇದೆ ಅಂತ ಹೇಳಿರುವಂತಹ ಭಾರತದ ಪ್ರತಿನಿಧಿ ಅನುಪಮಾ ಸಿಂಗ್, ಕಾಶ್ಮೀರ ವಿಚಾರವಾಗಿ ಭಾರತದ ವಿರುದ್ಧ Pakistan ಗಂಭೀರ ಆರೋಪವನ್ನ ಮಾಡಿದೆ. ಈ ವಿಚಾರದಲ್ಲಿ ಟರ್ಕಿ Pakistan ವನ್ನ ಬೆಂಬಲಿಸಿತ್ತು ಅಂತ ಆರೋಪವನ್ನ ಮಾಡಿದ್ದಾರೆ. ಭಾರತದ ವಿರುದ್ಧ ಈ ಎರಡೂ ದೇಶಗಳ ಆರೋಪಕ್ಕೆ ಪ್ರತಿಕ್ರಿಯಿಸಿರುವಂತಹ ಭಾರತದ ಪ್ರತಿನಿಧಿ ಅನುಪಮಾ Pakistan ವನ್ನ ತೀವ್ರವಾಗಿ ಟೀಕಿಸಿದ್ದು, ಭಾರತದ ಆಂತರಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡದಂತೆ ಟರ್ಕಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಲ್ಲದೆ 2023ರ ಆಗಸ್ಟ್ನಲ್ಲಿ Pakistan ದ ಜರನ್ವಾಲಾದಲ್ಲಿ ಅಲ್ಪಸಂಖ್ಯಾತ ಕ್ರಿಶ್ಚಿಯನ್ ಸಮುದಾಯದ 19 ಚರ್ಚ್ಗಳನ್ನು ಧ್ವಂಸಗೊಳಿಸಿದಾಗ ಮತ್ತು 89 ಕ್ರಿಶ್ಚಿಯನ್ ಮನೆಗಳನ್ನು ಸುಟ್ಟು ಹಾಕಿದ ದೊಡ್ಡ ಪ್ರಮಾಣದ ಕ್ರೌರ್ಯ ಇದಕ್ಕೆ ಉದಾಹರಣೆಯಾಗಿದೆ. ಭಯೋತ್ಪಾದಕರಿಗೆ ಆಶ್ರಯ ನೀಡುವ ಮತ್ತು ಬೆಂಬಲಿಸುವ ದೇಶವಾದ Pakistan ಭಾರತದ ಬಗ್ಗೆ ಎಲ್ಲರೂ ಪ್ರತಿಕ್ರಿಯಿಸೋದು ವಿರೋಧಾಭಾಸವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಜಮ್ಮು ಕಾಶ್ಮೀರ ಮತ್ತು ಲಡಾಖ್ನ ಸಂಪೂರ್ಣ ಕೇಂದ್ರಾಡಳಿತ ಪ್ರದೇಶವು ಭಾರತದ ಅವಿಭಾಜ್ಯ ಅಂಗವಾಗಿದೆ ಅಂತ ಅನುಪಮಾ ಸಿಂಗ್ ಹೇಳಿದ್ದು, ಕೇಂದ್ರಾಡಳಿತ ಪ್ರದೇಶವಾದ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ಖಚಿತಪಡಿಸಿಕೊಳ್ಳಲು ಭಾರತ ಸರ್ಕಾರವು ಸಾಂವಿಧಾನಿಕ ಕ್ರಮಗಳನ್ನು ಕೈಗೊಂಡಿದೆ. ಇವು ಭಾರತದ ಆಂತರಿಕ ವಿಷಯಗಳಾಗಿದ್ದು ಇದರಲ್ಲಿ ಯಾರ ಹಸ್ತಕ್ಷೇಪ ಕೂಡ ನಾವು ಸಹಿಸುವುದಿಲ್ಲ ಅಂತ ಖಡಕ್ ಆಗಿ ಹೇಳಿದ್ದಾರೆ.
We regret the comment made by Turkey on a matter that is an internal affair of India and hope that it would refrain from making unsolicited comments on our internal matters in future.
Secondly, with regard to the extensive references to India made by Pakistan, we note that it is deeply unfortunate for the Council's platform to have once again been misused to make patently false allegations against India. We are constrained to respond. But as we don't wish to similarly waste the Council's time, we will make only 3 points. 1. The entire Union territories of Jammu and Kashmir and Ladakh are an integral and inalienable part of India, and the constitutional measures taken by the Government of India to ensure socio-economic development and good governance in the Union Territory of Jammu and Kashmir are matters internal to India. Pakistan has no locus standi to pronounce on matters that are internal to India. 2. A country that has institutionalized the systemic persecution of its own minorities and has a truly abysmal human rights record, commenting on India, which is demonstrably making great strides in achieving economic progress and social justice, is not merely ironical but perverse. A glaring example was large-scale brutality perpetrated against minority Christian community in Jaranwala in Pakistan in August 2023, when 19 churches were gutted and 89 Christian houses burned down.
ತಮಿಳುನಾಡಿನಲ್ಲಿರುವಂತಹ ಆಡಳಿತಾರೂಢ ಡಿಎಂಕೆ ಇಸ್ರೋ ರಾಕೆಟ್ನಲ್ಲಿ China ಧ್ವಜವನ್ನ ಮುದ್ರಿಸಿ ದೊಡ್ಡ ಎಡವಟ್ಟನ್ನ ಮಾಡಿಕೊಂಡಿದೆ. ತಮಿಳುನಾಡಿನ ತೂತುಕುಡಿ ಜಿಲ್ಲೆಯ ಕುಲಶೇಖರಪಟ್ಟಣಂನಲ್ಲಿ ಇಸ್ರೋದ ಎರಡನೇ ಉಡಾವಣಾ ಕೇಂದ್ರಕ್ಕೆ ಪ್ರಧಾನಿ Narendra Modi ಶಂಕುಸ್ಥಾಪನೆ ನೆರವೇರಿಸಿದ್ರು. ಈ ಕಾರ್ಯಕ್ರಮ ಸಂಬಂಧ ತಮಿಳುನಾಡು ಮಂತ್ರಿ ಅನಿತಾ ರಾಧಾಕೃಷ್ಣ ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಮಾಧ್ಯಮಗಳಿಗೆ ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಜಾಹೀರಾತಿನಲ್ಲಿ ಮೋದಿ, ಸಿಎಂ ಸ್ಟಾಲಿನ್, ಕನಿಮೋಳಿ ಮತ್ತು ಉದಯನಿಧಿ ಮಾರನ್ ಫೋಟೋದ ಜೊತೆ ರಾಕೆಟ್ ಫೋಟೋವನ್ನ ಮುದ್ರಿಸಲಾಗಿತ್ತು. ಅಷ್ಟೇ ಅಲ್ಲದೆ ಇಸ್ರೋ ರಾಕೆಟ್ನ ತುದಿಯಲ್ಲಿ ಚೀನಾದ ಧ್ವಜವನ್ನ ಮುದ್ರಿಸಿದ್ದು ಈಗ ಭಾರಿ ವಿವಾದಕ್ಕೆ ಕಾರಣವಾಗಿದೆ. ತಿರುನಲ್ವೇಲಿಯಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕ್ರಮದಲ್ಲಿ ಈ ವಿಚಾರವನ್ನ ಪ್ರಸ್ತಾಪಿಸಿದ ಮೋದಿ, ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತದ ಪ್ರಗತಿಯನ್ನು ಒಪ್ಪಿಕೊಳ್ಳಲು ಡಿಎಂಕೆಗೆ ಆಗ್ತಾ ಇಲ್ಲ. ಜನರು ಪಾವತಿಸುವಂತಹ ತೆರಿಗೆಯಿಂದ ಅವರು ಜಾಹೀರಾತುಗಳನ್ನು ನೀಡ್ತಾರೆ, ಆದ್ರೆ ಅದರಲ್ಲಿ ಭಾರತದ ಬಾಹ್ಯಾಕಾಶದ ಚಿತ್ರವನ್ನ ಸೇರಿಸೋದಿಲ್ಲ. ಭಾರತದ ಬಾಹ್ಯಾಕಾಶ ಯಶಸ್ಸನ್ನ ಪ್ರಪಂಚದ ಮುಂದೆ ತೋರಿಸಲು ಅವರು ಬಯಸೋದಿಲ್ಲ. ಜಾಹೀರಾತಿನಲ್ಲಿ China ಧ್ವಜವನ್ನ ಹಾಕುವ ಮೂಲಕ ನಮ್ಮ ವಿಜ್ಞಾನಿಗಳನ್ನ, ನಮ್ಮ ಬಾಹ್ಯಾಕಾಶ ಕ್ಷೇತ್ರವನ್ನ ಮತ್ತು ಜನರ ತೆರಿಗೆ ಹಣವನ್ನ ಅವಮಾನಿಸಲಾಗಿದೆ. ಈ ಕೆಲಸಕ್ಕೆ ಡಿಎಂಕೆಗೆ ಶಿಕ್ಷೆ ನೀಡುವ ಸಮಯ ಈಗ ಬಂದಿದೆ ಅಂತ ವಾಗ್ದಾಳಿಯನ್ನ ನಡೆಸಿದ್ರು. ಇನ್ನು ಜನರಿಗಾಗಿ ಕೆಲಸ ಮಾಡಿದ ಡಿಎಂಕೆ ಈಗ ಅದರ ಕ್ರೆಡಿಟ್ ಪಡೆಯಲು ಮುಂದಾಗಿದೆ. ಇಲ್ಲಿಯವರೆಗೆ ನಮ್ಮ ಯೋಜನೆಗಳಿಗೆ ಅವರು ಸ್ಟಿಕ್ಕರ್ ಅಂಟಿಸ್ತಾ ಇದ್ರು. ಈಗ ಆ ಮಿತಿಯನ್ನ ದಾಟಿದ್ದು ಇಸ್ರೋ ಉಡಾವಣಾ ಕೇಂದ್ರದ ಯಶಸ್ಸನ್ನ ಪಡೆಯಲು ಚೀನಾದ ಸ್ಟಿಕ್ಕರ್ ಅಂಟಿಸಲಾಗಿದೆ ಅಂತ ಕುಟುಕಿದ್ರು. ಚೀನಾದ ಧ್ವಜ ಇರುವಂತಹ ಜಾಹೀರಾತಿನ ಬಗ್ಗೆ ಕೇಳಲಾದ ಪ್ರಶ್ನೆಗೆ ಸಂಸದೆ ಕನಿಮೋಳಿ ವಿನ್ಯಾಸ ಮಾಡಿದ ವ್ಯಕ್ತಿಗೆ ಈ ಚಿತ್ರ ಎಲ್ಲಿಂದ ಸಿಕ್ಕಿದೆ ಅಂತ ಗೊತ್ತಿಲ್ಲ. ಭಾರತ ಇಲ್ಲಿಯವರೆಗೆ China ತನ್ನ ಶತ್ರು ದೇಶ ಅಂತ ಎಲ್ಲೂ ಘೋಷಣೆ ಮಾಡಿಲ್ಲ. ಪ್ರಧಾನಿಯವರು ಚೀನಾದ ಪ್ರಧಾನಿಯನ್ನ ಆಹ್ವಾನಿಸಿ ಮಹಾಬಲಿಪುರಂಗೆ ಹೋಗಿರೋದನ್ನ ನಾನು ನೋಡಿದ್ದೇನೆ. ಸತ್ಯವನ್ನ ಒಪ್ಪಿಕೊಳ್ಳಲು ಬಯಸೋದಿಲ್ಲ ಎಂಬ ಕಾರಣಕ್ಕೆ ಸಮಸ್ಯೆಯನ್ನ ಬೇರೆಡೆಗೆ ತಿರುಗಿಸಲು ಕಾರಣಗಳನ್ನು ಹುಡುಕ್ತಾ ಇದ್ದೀರಾ ಅಂತ ಬಿಜೆಪಿ ಆರೋಪಕ್ಕೆ ತಿರುಗೇಟನ್ನ ನೀಡಿದ್ದಾರೆ.
See, I don't know what the person who did the artwork, where they found the picture from. And I don't think India has declared China as an enemy country or anything, because I have seen that the Prime Minister has invited the Chinese Prime Minister, and they've gone to, they've come to Mahabalipuram or anything. Just because you do not want to accept the truth, you're finding reasons to divert the issue. That is it.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.